ನಮಸ್ಕಾರ ರೈತ ಬಂದರೆ, ಇದು ಬಂದು ಮಾರ್ಚು ಫಸ್ಟ್ ವೀಕಿಂದ ಬಿತ್ತನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಟೋಟಲಾಗಿ 10 ಎಕರೆ ಇದೆ ಇದು. ಇದು ಕೋಲಾರ ಚಿಕ್ಕಬಳ್ಳಾಪುರ ಭಾಗದಲ್ಲೂ ಬೆಳಿಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ಒಳ್ಳೆ ಇಳುವರಿ ಬಂದಿದೆ, ಹೊಡೆತ ಆಗಿರ್ಬೋದು. ಮತ್ತು ಇದು ಬಂದುಬಿಟ್ಟು ಬೆಡ್ಡಲ್ಲಿ ಮಳೆ ಜಾಸ್ತಿ ಬೀಳೋದಿಲ್ಲ, ಅದರಿಂದ ಸಾಲಲ್ಲೇ ಬೆಳಿಬೋದು.
ಇಲ್ಲಿ ಬೆಳೆದಿರೋದಲ್ಲ.
ಎಲ್ಲ ಡ್ರಿಪ್ಪಲ್ಲೇ ಬೆಳೆದಿರೋವಂಥದ್ದು, ಹನಿ ನೀರಾವರಿ ಪದ್ಧತಿ, ಸ್ಪ್ರಿಂಕ್ಲರ್ ಹಾಕಿಲ್ಲ. ಇಲ್ಲಿ ಅಡ್ವಾಂಟೇಜ್ ಏನಂದರೆ ಡ್ರಿಪ್ಪಲ್ಲಿ ಹಾಕೋದ್ರಿಂದ ಫರ್ಟಿಲೈಸರ್ ಚೆನ್ನಾಗಿ ಬಿಡ್ಬೋದು ಮತ್ತು ಲೇಬರ್ ಖರ್ಚು ಉಳಿಯುತ್ತೆ. ಇಲ್ಲಿ ಡ್ರಿಪ್ ಹಾಕಲೇಬೇಕು, ಇಲ್ಲಾಂದರೆ ವಾಟ್ರ್ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗಲ್ಲ. ಇದು ಬರದ್ನಾಡು ಅಂತ ಅನ್ಸ್ಕೊಂಡಿರೋ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲೇ ಬೆಳೆದಿರೋಂಥದ್ದು. ಈ HD ಕೋಟೆ, ಪಿರಿಯಾಪಟ್ಟಣ, ಮೈಸೂರು ಈ ಕಡೆ ಈ ಕೇರಳದವ್ರು ಬಂದು ಬೆಳೀತಾರಲ್ಲ, ಆ ಶುಂಠಿಗೇನು ಕಮ್ಮಿಲ್ಲ, ಅದರಷ್ಟು ಚೆನ್ನಾಗಿದೆ ಇದು. ಇದು ಫುಲ್ ಅಲ್ಲೆಲ್ಲ ಇದೆ ನೋಡಿ ಪ್ಲ್ಯಾಟು. ಈ ಪ್ಲ್ಯಾಟಿಗೆ ಬಂದುಬಿಟ್ಟು ಸುಮಾರು 1 ಕೋಟಿ ರೂಪಾಯಿ ಖರ್ಚಾಗಿದೆ ಅಂತ. ಇದಕ್ಕೆ ಉಳಿದೌಷಧಿ ಒಂದು ಹೊಡ್ಕೊತಾರೆ ಅಷ್ಟೇ. ಕೋಲಾರ ಚಿಕ್ಕಬಳ್ಳಾಪುರ ಮಣ್ಣು ಬಂಗಾರದ ಮಣ್ಣು ಅಂತ ಸುಮ್ಮನೆ ಕರೆಯಲ್ಲ. ಯಾವುದೇ ಬೆಳೆ ಆದ್ರೂ ಬಂಗಾರದ ಬೆಳೆ ಬೆಳೆಯೋದಕ್ಕೇ ಬಂಗಾರದ ಮಣ್ಣು ಅನ್ನೋದು. ನೋಡಿ, ಯಾವುದೇ ಸಾಲ ಅಂಥದ್ದಾಗಿರ್ಬೋದು, ಏನೂ ಕಾಣಿಸಲ್ಲ, ಯಾವುದೇ ಆದಂಥ ಒಂದು ರೋಗ ಇಲ್ಲ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೇ ಬೆಳೆದಿರೋ ಅಂಥದ್ದು ಶುಂಠಿ. ಮತ್ತು ಇಲ್ಲಿನ ಶುಂಠಿ ಎತ್ಕೊಂಡೋಗ್ಬಿಟ್ಟು ಮಲೆನಾಡು ಭಾಗದಲ್ಲಿ ಅಂದರೆ ಮೈಸೂರು, ಶಿವಮೊಗ್ಗ, ಹಾಸನ, ಮಂಡ್ಯ ಈ ಸೈಡ್ ಹಾಕೋದ್ರಿಂದ ರೋಗಗಳು ಬರಲ್ಲ. ಸೈಂಟಿಫಿಕಲಿ ಎಲ್ಲಿ ರೋಗ ಬಂದಿರುತ್ತೋ ಅಲ್ಲಿಂದ 10 ಬೆಡ್ಡು ನಾವು ದೂರದಿಂದ ಬೀಜಕ್ಕೆ ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ನೋಡಿದ್ರೆ ಎಲ್ಲ ಪ್ಲ್ಯಾಟ್ ಎಲ್ಲ ಶುಂಠಿ ಬಿತ್ತನೆಗೆ ಆಯ್ಕೆ ಮಾಡ್ಬೋದು. ಇನ್ನೂ ಇಲ್ಲ, 10 ಕಡೆಯೂ ಇದೆ. ತುಂಬ ಕಷ್ಟಪಟ್ಟಿದ್ದಾರೆ, ಚೆನ್ನಾಗಿದೆ.
ಉದ್ದ ಬೆಳೆಯೋದು ಮೇಯ್ನ್ ಇಂಪಾರ್ಟೆಂಟ್ ಅಲ್ಲ, ಏನು ದಂಡೆ ಒಡೆಯುತ್ತೋ ಅದು ಇಂಪಾರ್ಟೆಂಟು. ಅವಾಗ ನಮಗೆ ಇಳುವರಿ ಚೆನ್ನಾಗಿ ಬರೋವಂಥದ್ದು. ನಿಮಗೆಲ್ಲ ಇದು ನೋಡ್ಬೋದು. ಸೊ ಅವರ ಜಾಗದಲ್ಲಿ ತಗೊಂಡ್ರು ಇಲ್ಲಿ ನೋಡಿ, ಇನ್ನು ಅದು ಈಗ ಹೂವು ಸ್ಟಾರ್ಟ್ ಆಗಿದೆ. ಇವನ್ನೆಲ್ಲ ಬೀಜಕ್ಕೆ ಕೊಡೋವಂಥದ್ದು. ಯಾರಾದರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ, ಕೊಡಿಸ್ಕೊಡೋಣ.